ಇವತ್ತು ಮನೇಲಿ ಹೇಗೆ ರೆಟಿನಾಲ್ನ ರೆಡಿ ಮಾಡ್ಕೋಬೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಇದಕ್ಕಾಗಿ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಏನು ಅಂದರೆ ಅಕ್ಕಿ, ಒಂದು ಹಿಡಿಯಷ್ಟು ಅಕ್ಕಿ ಮತ್ತು ಒಂದು ಹಿಡಿಯಷ್ಟು ಫ್ಲ್ಯಾಕ್ಸೀಡ್ ಅಂತ ಹೇಳ್ತೀವಿ, ಅಂದರೆ ಅಗಸೆ ಬೀಜ. ಇದನ್ನು ಉಪಯೋಗಿಸ್ಕೊಂಡು ನಾವು ಹೇಗೆ ಮನೇಲೆ ರೆಟಿನಾಲ್ನ ರೆಡಿ ಮಾಡ್ಕೋಬೋದು ಅಂತ. ರೆಟಿನಾಲ್ ಏನಕ್ಕೆ ಯೂಸ್ ಮಾಡ್ತೀವಿ? ಈ ಅರ್ಲಿ ಏಜಲ್ಲಿ ಅಂದರೆ ಒಂದು ಮೂವತ್ತೈದು ನಲ್ವತ್ತು ವರ್ಷ ಆಗ್ತಿದ್ದಂಗೆ ನಮ್ಮ ಮುಖದಲ್ಲಿ Wrinkles ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಥವಾ ಫೈನ್ ಲೈನ್ಸ್ ಅಂತ ಏನು ಹೇಳ್ತೀವಿ ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಇದನ್ನು ರೆಡ್ಯೂಸ್ ಮಾಡೋದಕ್ಕೆ ನಾವು ರೆಟಿನಾಲ್ನ ಯೂಸ್ ಮಾಡ್ತೀವಿ. ನಾವು ಆಚೆ ದುಬಾರಿ ಕೊಟ್ಟು ಈ ಒಂದು ಸೀರಮ್ಗಳನ್ನ ತಗೊಳ್ಳೋ ಬದಲು ನಾವು ಮನೇಲೇ ಹೇಗೆ ಈ ಸೀರಮ್ಗಳನ್ನ ರೆಡಿ ಮಾಡ್ಕೋಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಇದಕ್ಕಾಗಿ ನಾವು ಅಕ್ಕಿ ಮತ್ತೆ ಒಂದು ಈ ಫ್ಲ್ಯಾಕ್ಸ್ ಸೀಡ್ನ ರಾತ್ರಿನೇ ನೆನೆಸಿಟ್ಟಿರ್ಬೇಕಾಗತ್ತೆ. ಈ ಒಂದು ನೆನೆಸಿಟ್ಟಿರುವಂಥ ಅಕ್ಕಿ ಮತ್ತೆ ಫ್ಲ್ಯಾಕ್ಸ್ ಸೀಡ್ನ ಬೆಳಗ್ಗೆ ತೆಗೆದು ಇದನ್ನ ಚೆನ್ನಾಗಿ ಅದೇ ನೀರಲ್ಲಿ ಕುದಿಸ್ಬೇಕಾಗತ್ತೆ. ನಾವು ಇದನ್ನ ಕುದಿಸ್ತಾ ಕುದಿಸ್ತಾ ಒಂದು ಜೆಲ್ ಫಾರ್ಮ್ ಆಗಿ ರೆಡಿ ಆಗುತ್ತೆ. ಇದನ್ನ ಇಮಿಡಿಯೇಟ್ ನಾವೇನ್ ಮಾಡಬೇಕು, ಫಿಲ್ಟರ್ ಮಾಡ್ಬೇಕಾಗತ್ತೆ. ಫಿಲ್ಟರ್ ಮಾಡಿದಾಗ ಒಂದು ಜೆಲ್ ಸಬ್ಸ್ಟೆನ್ಸ್ ಬರುತ್ತೆ. ಇದಕ್ಕೆ ಒಂದು ಸ್ಪೂನಷ್ಟು ಆಲೋವೆರಾ ಜೆಲ್ಲು ಮತ್ತೆ ಸ್ವಲ್ಪ ಗ್ಲಿಸರಿನು, ವಿಟಮಿನ್ ಇ ಆಯಿಲು ಇದಿಷ್ಟು ಹಾಕಿ ನಾವು ಚೆನ್ನಾಗಿ ಬೀಟ್ ಮಾಡಿದಾಗ ನಿಮಗೆ ತಿಕ್ಕಾಗಿ ಒಂದು ಒಂದು ಜೆಲ್ ಫಾರ್ಮ್ ಆಗುತ್ತೆ. ಇದನ್ನ ಒಂದು ಬಾಟ್ಲಲ್ಲಿ ನೀವು ಸ್ಟೋರ್ ಮಾಡಿಕೊಂಡು ದಿನ ರಾತ್ರಿ ಮಲಗುವಾಗ, ಅಂದ್ರೆ ನಾವು ಏನು ಇದಕ್ಕೆ ಮುಂಚೆ ನಾನು ಹೇಳ್ಕೊಟ್ಟಿದ್ದೆ ನೈಟ್ ರೊಟೀನ್ ನಮ್ಮ ಮುಖದಲ್ಲಿ ಹೇಗಿರ್ಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ, ಇದನ್ನ ಇದ್ರ ಜೊತೆಗೆ ನಾವು ಫಾಲೋ ಮಾಡ್ತಾ ಹೋಗ್ಬೇಕಾಗತ್ತೆ. ರಾತ್ರಿ ಮುಖ ತೊಳೆದು ನಾ ಆಲ್ರೆಡಿ ಹೇಳಿರೋಗೆ ಡ್ರೈ ಸ್ಕಿನ್ ಅಥವಾ ಆಯಿಲಿ ಸ್ಕಿನ್ ನಿಮ್ಗೆ ಯಾವ್ದಿದೆ ಅದ್ರದ್ದು ನಾನು ಆಲ್ರೆಡಿ ಟೋನರ್ ಹೇಳ್ಕೊಟ್ಟಿರೋದ್ರಿಂದ ಆ ಟೋನರ್ನ ನೀವು ಯೂಸ್ ಮಾಡಬೇಕಾಗತ್ತೆ. ಆ ಟೋನರ್ನ ಮುಖಕ್ಕೆ ನೀವು ಸ್ಪ್ರೇ ಮಾಡಿಕೊಂಡು ಅದನ್ನ ನೀವು ಅದಾದ್ಮೇಲೆ ಈ ರೆಟಿನಾಲ್, ಈ ಒಂದು ಏನು ಹೇಳಿದ್ದೀನಿ, ಈ ರೆಟಿನಾಲ್ನ ನೀವು ಮುಖಕ್ಕೆ ಈವನ್ ಆಗಿ ನೀವು ಹಚ್ಕೋಬೇಕಾಗತ್ತೆ. ಸೊ ಇದನ್ನ ಕೈಗೆ ಹಚ್ಕೊಂಡು ಚೆನ್ನಾಗಿ ರಬ್ ಮಾಡಿ ನಿಮ್ಮ ಮುಖಕ್ಕೆ ಈವನ್ ಆಗಿ ನೀವು ಹಚ್ಕೋಬೇಕಾಗತ್ತೆ. ಇದನ್ನ ಕೈ ಕೂಡ ನೀವು ಹಚ್ಕೋಬೋದು. ಹಚ್ಕೊಂಡು ನೀವು ಮಲಗಿ ಬೆಳಗ್ಗೆ ಮಾಮೂಲಿ ನೀವು ಮುಖ ತೊಳಿಬೋದು. ಇದನ್ನ ನೀವು ಡೈಲಿ ಮಾಡ್ತಾ ಬಂದ್ರೆ ಮುಖದಲ್ಲಿ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ನಿಮ್ಗೆ ಆಲ್ರೆಡಿ ಗೊತ್ತಿರೋಂಗೆ ಆಲ್ರೆಡಿ ಕಿ ಒಂದು ಕೊರಿಯನ್ ಸ್ಕಿನ್ ರೊಟೀನಲ್ಲಿ ನಾವು ಈ ಅಕ್ಕಿನ ಯೂಸ್ ಮಾಡೋಕ್ಕೆ ಹೇಳಿರ್ತೀವಿ. ಸೊ ಈ ಅಕ್ಕಿ ಏನು ಮಾಡುತ್ತೆ, ಮುಖ ಒಂದು ಒಳ್ಳೆ ಗ್ಲೋ ಕೊಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ಅಕ್ಕಿ ಮತ್ತೆ ಫ್ಲ್ಯಾಕ್ಸೀಡ್, ಫ್ಲ್ಯಾಕ್ಸೀಡಲ್ಲಿ ಇರುವಂಥ ಅಂಶ, ಅಂಟಿನ ಅಂಶ ಏನು ಮಾಡುತ್ತೆ, ನಮ್ಮ ಮುಖನ ಸ್ಟಿಫ್ ಮಾಡುತ್ತೆ. ಕೆಲವ್ರಿಗೆ ನಲವತ್ತು ಅಥವಾ ಮೂವತ್ತೈದು ವರ್ಷ ಆಗ್ತಿದ್ದಂಗೆ ಮುಖ ಜೋತ್ ಬೀಳುತ್ತೆ, ಅಥವಾ ನಲವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಆಲ್ರೆಡಿ Wrinkles ಬರುತ್ತೆ. ಸೊ ಈ ಥರದವರು ಈ ಒಂದು ಅಗಸೆ ಬೀಜದ ಸಹಾಯದಿಂದ ಇವರು ಈ ಟೋನರ್ನ ಡೈಲಿ ಹಚ್ಕೋತಾ ಬಂದ್ರೆ ಅಥವಾ ಈ ಸೀರಮ್ನ ಡೈಲಿ ಹಚ್ಕೋತಾ ಬಂದ್ರೆ ಮುಖ ಒಂದು ಒಳ್ಳೆ ಗ್ಲೋ ಕೊಡುತ್ತೆ, ಸ್ಟಿಫ್ನೆಸ್ ಆಗುತ್ತೆ, ಮತ್ತೆ ಈ Wrinkles ಎಲ್ಲ ಕಡಿಮೆ ಆಗಿ ನೆರಿಗೆಗಳೆಲ್ಲ ಕಡಿಮೆ ಆಗಿ ಮುಖ ತುಂಬಾ ಚೆನ್ನಾಗಿ ಯಂಗಾಗಿ ಯೂತ್ ಆಗಿ ಕಾಣಿಸೋಕ್ಕೆ ಸಹಾಯ ಆಗುತ್ತೆ. ಹಾಗೆ ನೆಕ್ಸ್ಟು ಪಪಾಯ. ಪಪಾಯ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಇದರಲ್ಲಿ ತುಂಬಾ ಡಿಪಿಗ್ಮೆಂಟೇಷನ್ ಅಂಶ ಇದೆ. ತುಂಬಾ ಪಿಗ್ಮೆಂಟೇಷನ್ ಇದೆ ಅನ್ನೋರು ಈ ಒಂದು ಪಪಾಯ ನಾವು ಯೂಸ್ ಮಾಡ್ಕೊಂಡ್ರೆ ಒಂದು ಒಳ್ಳೆ ಗ್ಲೋ ಕೊಡೋದಲ್ಲದೆ ಸ್ಕಿನ್ ಈವನ್ ಟೋನ್ ಆಗುತ್ತೆ, ಮತ್ತೆ ಮುಖದಲ್ಲಿರುವ ಒಂದು ಡಾರ್ಕ್ ಸ್ಪಾಟ್ಸ್ ಮತ್ತು ಪಿಗ್ಮೆಂಟೇಷನ್ ಏನಾಗುತ್ತೆ ಈ ಪಪಾಯ ಇದನ್ನ ರೆಡ್ಯೂಸ್ ಮಾಡ್ತಾ ಬರುತ್ತೆ.
ಇದಕ್ಕಾಗಿ ನಾವೇನ್ ಮಾಡ್ಬೇಕು ಅಂದ್ರೆ ಪಪಾಯ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಒಂದು ಚೆನ್ನಾಗಿ ಹಣ್ಣಾಗಿರುವಂತಹ ಪಪಾಯ ಪೇಸ್ಟ್ನ ನಾವು ಮಾಡಿಕೊಂಡು ಇದಕ್ಕೆ ನಾವೇನ್ ಮಾಡ್ಬೇಕಾಗತ್ತೆ, ಸ್ವಲ್ಪ ಆಲೋವೆರಾ ಜೆಲ್ಲು ಮತ್ತೆ ಇದಕ್ಕೆ ಸ್ವಲ್ಪ ಗ್ಲಿಸರಿನ್ ಮತ್ತೆ ರೋಸ್ ವಾಟರ್ನ ಮಿಕ್ಸ್ ಮಾಡಿ ಒಂದು ಒಳ್ಳೆ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನ ನಾವೇನ್ ಮಾಡ್ಬೇಕು, ಇದು ಶೆಲ್ ಲೈಫ್ ಬಂದು ಒನ್ ವೀಕ್ ಇರುತ್ತೆ. ಸೊ ಇದನ್ನ ನಾವು ನಾವು ಫ್ರಿಜ್ಜಲ್ಲಿ ಕೂಡ ನಾವು ಇಟ್ಕೋಬಹುದು. ತುಂಬಾ ಹ್ಯುಮಿಡಿಟಿ ಇದೆ ಅಂತನ್ನೋರು ಇದನ್ನ ನಾವು ಫ್ರಿಜ್ಜಲ್ಲಿ ಕೂಡ ಇಟ್ಕೊಂಡು ನಾವು ಡೈಲಿ ಇದನ್ನ ಮುಖನ ಪೇಸ್ಟ್ ತರ ಹಚ್ಕೊಂಡು ಬೇಕಾದ್ರೆ ಓವರ್ ನೈಟ್ ಬಿಡ್ಬೋದು, ಇಲ್ಲ ನಾನು ಹಚ್ಬಿಟ್ಟು ಮುಖ ತೊಳಿತೀನಿ ಅಂತ ಅನ್ನೋರು ತೊಳಿಬೋದು. ಇದನ್ನ ನಾವು ನಿಯಮಿತವಾಗಿ ಒಂದು ವಾರ ಮಾಡೋದ್ರಿಂದ ಮುಖ ಒಂದು ಒಳ್ಳೆ ಗ್ಲೋ ಬರುತ್ತೆ, ಒಂದು ಒಳ್ಳೆ ಕಾಂತಿ ಕೂಡ ಕಾಣಿಸುತ್ತೆ, ಮತ್ತೆ ಪಿಗ್ಮೆಂಟೇಷನ್ ಎಲ್ಲ ತುಂಬಾ ಕಡಿಮೆ ಆಗಿ ಮುಖ ಈವನ್ ಟೋನ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇನ್ನೊಂದು ಮನೆ ಮದ್ದು ಏನಂದ್ರೆ ಪರಂಗಿ ಎಲೆ. ಪರಂಗಿ ಎಲೆ ಏನ್ ಮಾಡತ್ತಂದ್ರೆ ನಿಮ್ಮ ಮುಖಕ್ಕೆ ಯಾವ ಒಂದು ಇಂಗ್ರೀಡಿಯೆಂಟ್ಸ್ ಕೊಡದೇ ಇರೋಷ್ಟು ಒಂದು ಒಳ್ಳೆ ಗ್ಲೋ ಈ ಪರಂಗಿ ಎಲೆಯಲ್ಲಿದೆ. ಎಳೆ ಆಗಿರುವಂತಹ ಪರಂಗಿ ಎಲೆನ ನೀವು ತಗೊಂಬಂದು ಇದನ್ನ ಚೆನ್ನಾಗಿ ತೊಳೆದು ಮಿಕ್ಸಿಲಿ ಇದಕ್ಕೆ ಪೇಸ್ಟ್ ಮಾಡ್ಬೇಕಾಗತ್ತೆ. ಪೇಸ್ಟ್ ಮಾಡಿ ಇದಕ್ಕೆ ಸ್ವಲ್ಪ aloe vera gel, liquorice powder ಮತ್ತೆ ಸ್ವಲ್ಪ ಮೊಸರನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಮುಖಕ್ಕೆ, ಕೈ ಕಾಲ್ಗೆ ಅಥವಾ ಕತ್ತು ಸುತ್ತ ಇದನ್ನ ಹಚ್ಕೊಂಡು ನಿಯಮಿತವಾಗಿ ನಾವು ಸ್ನಾನ ಮಾಡ್ತಾ ಬಂದ್ರೆ ನಿಮ್ಗೆ ನಿಮ್ಗೆ ಕಾಣಿಸ್ತಾ ಹೋಗುತ್ತೆ ಸ್ಕಿನ್ ಎಷ್ಟು ಗ್ಲೋ ಕೊಡುತ್ತೆ, ಒಂದು ಒಳ್ಳೆ ಶೈನಿಂಗ್ ಕೊಡುತ್ತೆ. ಮತ್ತೆ ನಿಮ್ಮ ಮುಖದಲ್ಲಿರುವಂಥ ಎಲ್ಲ ಡೆಡ್ ಸೆಲ್ಸ್, ಪಿಗ್ಮೆಂಟೇಷನ್ ಎಲ್ಲವನ್ನು ತೆಗೆದು ಮುಖ ಒಂದು ಒಳ್ಳೆ ಪಲ್ಪ್ ಆಗಿ ಒಂದು ಪಿಂಕಿಶ್ ಆಗಿ ಟರ್ನ್ ಆಗುತ್ತೆ. ಈ ಒಂದು ಎಲ್ಲ ಮನೆ ಮದ್ದುಗಳನ್ನ ನೀವು ಮಾಡ್ತೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.